ಪಾಂಡವರು ಗಂಗಾ ನದಿಯ ತೀರದಲ್ಲಿ ಒಂದು ತಿಂಗಳು ವಸತಿ ಮಾಡಿಕೊಂಡು ಇದ್ದರು. ಆ ಸಮಯದಲ್ಲಿ ಅನೇಕ ಬ್ರಹ್ಮರ್ಷಿ, ಬ್ರಾಹ್ಮಣ, ಗೃಹಸ್ಥ, ಸಾಧು, ಸತ್ಪುರುಷರು ಯುಧಿಷ್ಠಿರನನ್ನು ನೋಡಲು ಬಂದರು. ಯುಧಿಷ್ಠಿರನನ್ನು ಅಭಿನಂದಿಸಿ ಕುಶಲ ಪ್ರಶ್ನೆ ಮಾಡಿದರು. ಯುಧಿಷ್ಠಿರನು ಅಖಂಡ ಭೂಮಂಡಲವನ್ನು ತಾನು ಜಯಿಸಿದರೂ ಅದರಿಂದ ಹೆಚ್ಚು ಆನಂದ ಉಂಟಾಗುತ್ತಿಲ್ಲವೆಂದು ಹೇಳಿದನು. ಕರ್ಣನು ತಮ್ಮ ತಾಯಿ ಕುಂತಿಗೆ ಜ್ಯೇಷ್ಠ ಪುತ್ರನೆಂಬುದು ತಿಳಿಯದೆ ಅವನ ಸಂಹಾರ ಮಾಡಬೇಕಾಯಿತು ಎಂದು ತಿಳಿಸಿದನು. ನಾರದರು ಕರ್ಣನಿಗೆ ಪ್ರಾಪ್ತವಾಗಿದ್ದ ಒಂದು ಶಾಪದ ಕಾರಣ ಹೀಗೆ ಆಯಿತೆಂದು ಹೇಳಿದರು. ಆದರೂ ಯುಧಿಷ್ಠಿರನಿಗೆ ಸಮಾಧಾನವಾಗಲಿಲ್ಲ. ಕುಂತಿಯೂ ಕೂಡ ತಾನು ಕರ್ಣನನ್ನು ಪಾಂಡವರ ಪಕ್ಷ ಸೇರಬೇಕೆಂದು ಪದೇ ಪದೇ ಹೇಳಿದರೂ ಅವನು ಅದಕ್ಕೆ ಒಪ್ಪಲಿಲ್ಲವೆಂದು ಹೇಳಿದಳು. ಕೊನೆಗೆ ಯುಧಿಷ್ಠಿರನು ರಾಜ್ಯವನ್ನು ತ್ಯಾಗ ಮಾಡಿ ಸಂಸಾರ ಬಂಧನಗಳನ್ನು ಬಿಡಿಸಿಕೊಂಡು ಕಾಡಿಗೆ ಹೋಗಿ ಅಲ್ಲಿ ವಾಸ ಮಾಡುವುದಾಗಿ ಇಚ್ಛೆಪಟ್ಟನು. ಅರ್ಜುನನು ಅದಕ್ಕೆ ಒಪ್ಪಲಿಲ್ಲ. ಯುಧಿಷ್ಠಿರನಿಗೆ ಹೇಳಿದನು, ಮಹಾರಾಜ, ಶ್ರಮ ವಹಿಸಿ ಸಂಪಾದಿಸಿರುವ ರಾಜ್ಯವನ್ನು ಏಕೆ ತ್ಯಜಿಸುವೆ? ನಿನ್ನ ಮನಸ್ಸು ಏಕೆ ಹೀಗೆ ಯೋಚಿಸುತ್ತಿದೆ? ಅಲ್ಪ ಬುದ್ಧಿಯಿಂದ ಈ ರೀತಿ ಹೇಳುತ್ತಿದ್ದೀಯೇ? ಧನದಿಂದಲೇ ಕಾಮನೆಗಳು, ಯಜ್ಞ, ವಿದ್ಯಾಭ್ಯಾಸ ಎಲ್ಲವೂ ಸಾಧ್ಯ. ಧನದಿಂದಲೇ ಪ್ರತಿಷ್ಠೆ, ಧರ್ಮ ಎಲ್ಲವೂ ಸಾಧ್ಯ. ಈಗ ನೀನು ದ್ರವ್ಯಮಯ ಯಜ್ಞವನ್ನು ಮಾಡು. ಕ್ಷತ್ರಿಯರಿಗೆ ಉಚಿತವಾದ ಮಾರ್ಗವನ್ನು ಅನುಸರಿಸು. ಬೇರೆ ಮಾರ್ಗ ಹಿಡಿಯಬೇಡ ಎಂದನು. ಯುಧಿಷ್ಠಿರನು, ನಾನು ವಾನಪ್ರಸ್ಥರಂತೆಯೂ ಸನ್ಯಾಸಿಗಳಂತೆಯೂ ಇರುತ್ತಾ ಜ್ಞಾನಾಮೃತವನ್ನು ಹೊಂದಿ ಅರಣ್ಯದಲ್ಲಿ ತಿರುಗಾಡುತ್ತಾ ಇರುತ್ತೇನೆ ಎಂದನು. ಭೀಮನು ಧರ್ಮದಿಂದ ಪ್ರಾಪ್ತವಾಗಿರುವ ಈ ಭೂಮಂಡಲವನ್ನು ಒಟ್ಟಿಗೆ ಅನುಭವಿಸೋಣ, ಕರ್ತವ್ಯ ಪಾಲನೆ ಮಾಡೋಣವೆಂದೂ ಹೇಳಿದನು. ಅರ್ಜುನನು ಗೃಹಸ್ಥ ಧರ್ಮವೇ ಶ್ರೇಷ್ಠವೆಂದನು. ನಕುಲನು ಅದಕ್ಕೆ ಪ್ರಶಂಸೆ ಮಾಡಿದನು. ಅದರಂತೆ ಸಹದೇವನು ಮಮತೆ ಮತ್ತು ಆಸಕ್ತಿಗಳನ್ನು ಬಿಟ್ಟು ರಾಜ್ಯಭಾರ ನಡೆಸಬೇಕೆಂದು ಸೂಚಿಸಿದನು. ದ್ರೌಪದಿಯು ಯುಧಿಷ್ಠಿರನನ್ನು ಕುರಿತು ಅವನ ತಮ್ಮಂದಿರುಗಳು ಹೇಳಿದಂತೆ ನಡೆಯಬೇಕೆಂದು, ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡುತ್ತಾ ಶತ್ರುಗಳನ್ನು ನಿಗ್ರಹಿಸುತ್ತಾ ರಾಜ್ಯ ಪರಿಪಾಲನೆ ಮಾಡುವಂತೆ ಹೇಳಿದಳು. ಭೀಮನು ತಾವು ಕೌರವರ ದೆಸೆಯಿಂದ ಹಿಂದೆ ಅನುಭವಿಸಿದ ಕಷ್ಟ, ಕಾರ್ಪಣ್ಯ, ದುಃಖಗಳನ್ನು ನೆನಪಿಸಿಕೊಂಡನು. ಯುಧಿಷ್ಠಿರನಿಗೆ ಸಲಹೆ ನೀಡಿ ಮೋಹವನ್ನು ಬಿಟ್ಟು ಮನಸ್ಸನ್ನು ಸ್ಥಿರಗೊಳಿಸಿ ರಾಜ್ಯಭಾರ ಮಾಡುತ್ತಾ ಅಶ್ವಮೇಧ ಯಾಗ ಮಾಡಿ ದೇವತೆಗಳನ್ನು ಪೂಜಿಸುವಂತೆ ಹೇಳಿದನು. ಯುಧಿಷ್ಠಿರನು ಮುನಿಗಳು ಮತ್ತು ಜ್ಞಾನಿಗಳು ಅವಲಂಬಿಸುವ ಮಾರ್ಗವೇ ಶ್ರೇಷ್ಠವೆಂದು ವಾದಿಸಿದನು. ಅರ್ಜುನನು ಸನ್ಯಾಸವನ್ನು ತೆಗೆದುಕೊಳ್ಳಕೂಡದೆಂದು ಯುಧಿಷ್ಠಿರನಿಗೆ ನಿರ್ಬಂಧಿಸಿದನು. ಕಾಮಕ್ರೋಧಗಳನ್ನು ತ್ಯಜಿಸಿ ದಾನ ತಪಸ್ಸುಗಳನ್ನು ಮಾಡುತ್ತಾ ಪ್ರಜಾಪಾಲನೆ ಮಾಡುವುದೇ ಉತ್ತಮವಾದುದು ಎಂದನು. ಧರ್ಮ ಮಾರ್ಗದಿಂದ ಜಯಿಸಿರುವ ರಾಜ್ಯವನ್ನು ತ್ಯಾಗ ಮಾಡುವುದು ಉಚಿತವಲ್ಲವೆಂದು ಹಿರಿಯರು ಹೇಳಿದರು. ವ್ಯಾಸರು ಯುಧಿಷ್ಠಿರನಿಗೆ ಉಪದೇಶ ಮಾಡಿ ಕ್ಷತ್ರಿಯನಿಗೆ ವನವಾಸವು ಉಚಿತವಲ್ಲವೆಂದು, ಕ್ಷತ್ರಿಯ ಧರ್ಮದಲ್ಲಿದ್ದುಕೊಂಡು ರಾಜ್ಯ ಪರಿಪಾಲನೆ ಮಾಡಬೇಕೆಂದು ಆಜ್ಞೆ ಇತ್ತರು. ಶ್ರೀಕೃಷ್ಣನು ಬೇರೆ ಬೇರೆ ರಾಜರುಗಳ ಕಥೆಗಳ ಮೂಲಕ ಯುಧಿಷ್ಠಿರನನ್ನು ಸಮಾಧಾನಪಡಿಸಿದನು.
ವ್ಯಾಸರು ಯುಧಿಷ್ಠಿರನು ಯುದ್ಧದಿಂದ ಪಾಪ ಬಂದಿದೆ ಎಂದು ತಿಳಿದುಕೊಂಡಿದ್ದರೆ ಅದು ಸರಿಯಲ್ಲವೆಂದು ಹಾಗೂ ಅವನ ಮನಸ್ಸಿಗೆ ಆ ಭೀತಿ ಇದ್ದರೆ ಪಾಪಕ್ಕಾಗಿ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬಹುದೆಂದು ಸಮಾಧಾನಪಡಿಸಲು ಯತ್ನಿಸಿದರು. ವ್ಯಾಸರು ಯುಧಿಷ್ಠಿರನಿಗೆ ಭೀಷ್ಮನು ಶರಶಯ್ಯೆಯಲ್ಲಿ ಇರುವಾಗಲೇ ಅವನು ದೇಹವನ್ನು ಬಿಡುವುದರೊಳಗೆ ಅವನ ಬಳಿಗೆ ಹೋಗಿ ಧರ್ಮ ಸೂಕ್ಷ್ಮಗಳನ್ನು ತಿಳಿದುಕೊಳ್ಳುವಂತೆ ಹೇಳಿದರು. ಕೃಷ್ಣನು ಅದಕ್ಕೆ ಸಮ್ಮತಿಸಿ ರಾಜ್ಯಭಾರ ಮಾಡಿ ಎಲ್ಲರಿಗೂ, ದ್ರೌಪದಿಗೂ, ಭೂಮಂಡಲದ ಜನರಿಗೂ ಹಿತವನ್ನುಂಟು ಮಾಡಬೇಕೆಂದು ಯುಧಿಷ್ಠಿರನಿಗೆ ಹೇಳಿದನು. ಕೃಷ್ಣನ ಮಾತನ್ನು ಕೇಳಿ ಯುಧಿಷ್ಠಿರನು ಮಾನಸಿಕ ದುಃಖ ಸಂತಾಪವನ್ನು ಬಿಟ್ಟನು. ಹಿರಿಯರ ಮಾತನ್ನು ನಂಬಿದನು. ತನ್ನ ಕರ್ತವ್ಯವನ್ನು ನಿಶ್ಚಯಿಸಿಕೊಂಡನು. ಮನಸ್ಸಿಗೆ ಶಾಂತಿ ತಂದುಕೊಂಡನು. ರಥವನ್ನು ಹತ್ತಿ ನಗರದ ಕಡೆಗೆ ಹೊರಟನು. ಭೀಮನು ರಥದ ಎತ್ತುಗಳ ಹಗ್ಗಗಳನ್ನು ಹಿಡಿದನು. ಅರ್ಜುನನು ಯುಧಿಷ್ಠಿರನ ತಲೆಯ ಮೇಲೆ ಶ್ವೇತಛತ್ರವನ್ನು ಹಿಡಿದನು. ನಕುಲ ಸಹದೇವರು ಚಾಮರ ಬೀಸಣಿಗೆಗಳನ್ನು ಬೀಸಿದರು. ಯುಧಿಷ್ಠಿರನ ರಥವು ಮುಂದೆ ಹೊರಟಿತು. ಶ್ರೀಕೃಷ್ಣನು ಸಾತ್ಯಕಿಯೊಡನೆ ತನ್ನ ರಥದಲ್ಲಿ ಕುಳಿತು ಯುಧಿಷ್ಠಿರನನ್ನು ಅನುಸರಿಸಿದನು. ಧೃತರಾಷ್ಟ್ರ, ಗಾಂಧಾರಿ, ಕುಂತಿ, ದ್ರೌಪದಿ, ಕುರುವಂಶದ ಸ್ತ್ರೀಯರು, ವಿದುರರು ಬೇರೆ ಬೇರೆ ರಥಗಳಲ್ಲಿ ಹೊರಟರು. ಮಾರ್ಗದಲ್ಲಿ ತಳಿರು ತೋರಣಗಳು ಕಟ್ಟಲ್ಪಟ್ಟಿದ್ದವು. ಹಸ್ತಿನಾಪುರದ ಮಹಾದ್ವಾರವನ್ನು ಯುಧಿಷ್ಠಿರನು ಪ್ರವೇಶಿಸಿದನು. ಪುರನಿವಾಸಿಗಳು, ಬ್ರಾಹ್ಮಣರು ಯುಧಿಷ್ಠಿರನನ್ನು ಸತ್ಕರಿಸಿ ಸ್ವಾಗತಿಸಿದರು. ಯುಧಿಷ್ಠಿರನು ರಾಜಭವನದ ಬಳಿ ರಥದಿಂದಿಳಿದು ರಾಜಭವನವನ್ನು ಪ್ರವೇಶಿಸಿ ಕುಲದೇವತೆಯನ್ನು ಪೂಜಿಸಿದನು. ಸಿಂಹಾಸನದಲ್ಲಿ ಕುಳಿತನು. ಸುವರ್ಣ ಸಿಂಹಾಸನದಲ್ಲಿ ಕೃಷ್ಣನೂ ಕುಳಿತನು. ಎಲ್ಲರೂ ತಮ್ಮ ಆಸನಗಳಲ್ಲಿ ಕುಳಿತರು. ಕುಲಪುರೋಹಿತರಾದ ಧೌಮ್ಯರು ವೇದಿಯನ್ನು ಸಿದ್ಧಗೊಳಿಸಿದರು. ಯುಧಿಷ್ಠಿರ ದ್ರೌಪದಿಯನ್ನು ಭದ್ರಾಸನದಲ್ಲಿ ಕುಳ್ಳಿರಿಸಿದರು. ಆಜ್ಯಾಹುತಿಗಳನ್ನು ಅರ್ಪಿಸಿದರು. ಕೃಷ್ಣನು ತನ್ನ ಪಾಂಚಜನ್ಯ ಶಂಖದಿಂದ ನೀರನ್ನು ಬಿಟ್ಟು ಯುಧಿಷ್ಠಿರನಿಗೆ ಅಭಿಷೇಕ ಮಾಡಿದನು. ಧೃತರಾಷ್ಟ್ರ, ಮಂತ್ರಿಗಳು, ಸೇನಾಪತಿಗಳು ಯುಧಿಷ್ಠಿರನಿಗೆ ಅಭಿಷೇಕ ಮಾಡಿದರು. ಯುಧಿಷ್ಠಿರನು ಎಲ್ಲರನ್ನೂ ವಿಧಿಪೂರ್ವಕವಾಗಿ ಗೌರವಿಸಿದನು. ಪಟ್ಟಾಭಿಷೇಕವನ್ನು ನೋಡಲು ಬಂದಿದ್ದ ರಾಜರೆಲ್ಲರೂ, ಪೌರರು, ಜನರು ಅವರವರ ಸ್ಥಳಗಳಿಗೆ ಹಿಂತಿರುಗಿದರು. ಯುಧಿಷ್ಠಿರನು ಧೃತರಾಷ್ಟ್ರನ ಹೆಸರಿನಲ್ಲಿ ರಾಜ್ಯವಾಳಲು ನಿಶ್ಚಯಿಸಿಕೊಂಡನು. ಭೀಮನು ಯುವರಾಜನಾದನು. ವಿದುರನು ರಾಜ್ಯ ಕಾರ್ಯಗಳ ಸಲಹೆ ಕೊಡುವುದು, ನಿರ್ಧಾರ ತೆಗೆದುಕೊಳ್ಳುವುದು ಇತ್ಯಾದಿ ಜವಾಬ್ದಾರಿ ವಹಿಸಿಕೊಂಡನು. ದೇಶದ ಆಯವ್ಯಯ, ಅಭಿವೃದ್ಧಿ ಕಾರ್ಯಗಳು ಇವುಗಳ ಬಗ್ಗೆ ಸಲಹೆ ಕೊಡಲು ಸಂಜಯನು ನಿಯಮಿಸಲ್ಪಟ್ಟನು. ಚತುರಂಗ ಬಲದ ಸೈನ್ಯದ ಬಗ್ಗೆ ಕಾರ್ಮಿಕರ ಮೇಲ್ವಿಚಾರಣೆ ನಕುಲನ ಭಾಗಕ್ಕೆ ಬಂದಿತು. ಶತ್ರುನಾಶಕ್ಕೆ ಅರ್ಜುನನು ಸಿದ್ಧನಾದನು. ಧಾರ್ಮಿಕ ಕಾರ್ಯಗಳನ್ನು ನಡೆಸಲು ಧೌಮ್ಯರನ್ನು ನಿಯಮಿಸಲಾಯಿತು. ರಾಜನ ರಕ್ಷಣೆಯ ಕಾರ್ಯ ಸಹದೇವನದಾಯಿತು. ರಾಜ್ಯವನ್ನು ವಹಿಸಿಕೊಂಡ ನಂತರ ಯುಧಿಷ್ಠಿರನು ಶ್ರೀಕೃಷ್ಣನನ್ನು ನಮಿಸಿ ಸ್ತುತಿಸಿದನು. ತನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದನು. ಕೃಷ್ಣನು ಯುಧಿಷ್ಠಿರನಿಗೆ ಹೇಳಿದನು, ಶರತಲ್ಪದಲ್ಲಿ ಮಲಗಿರುವ ಭೀಷ್ಮನು ನನ್ನನ್ನು ಧ್ಯಾನಿಸುತ್ತಿದ್ದಾನೆ.
ನನ್ನ ಮನಸ್ಸು ಅವನನ್ನೇ ನೆನೆಯುತ್ತಿದೆ. ನೀನು ಭೀಷ್ಮನ ಬಳಿಗೆ ಹೋಗಿ ನಿನ್ನ ಸಂದೇಹಗಳನ್ನು ಪರಿಹರಿಸಿಕೋ. ರಾಜಧರ್ಮದ ಬಗ್ಗೆ ಅವನಿಂದ ತಿಳಿದುಕೋ. ಅವನು ಸಂಪಾದಿಸಿರುವ ಜ್ಞಾನವು ಅವನೊಡನೆಗೆ ಹೊರಟು ಹೋಗುವ ಮೊದಲು ನೀನು ಅವನನ್ನು ಭೇಟಿ ಮಾಡು. ಧರ್ಮ ಅರ್ಥಗಳ ಬಗ್ಗೆ ಕೇಳಿ ಸಂದೇಹ ನಿವಾರಿಸಿಕೋ ಎಂದನು. ಯುಧಿಷ್ಠಿರನು ಕೃಷ್ಣನನ್ನು ಮುಂದೆ ಮಾಡಿಕೊಂಡು ಭೀಷ್ಮನ ಬಳಿಗೆ ಹೋಗಲು ನಿರ್ಧರಿಸಿದನು. ಪಾಂಡವರು ಕೃಷ್ಣನೊಡನೆ ರಥಗಳಲ್ಲಿ ಕುಳಿತು ಕುರುಕ್ಷೇತ್ರವನ್ನು ತಲುಪಿದರು. ರಥದಿಂದ ಇಳಿದು ಭೀಷ್ಮನ ಬಳಿಗೆ ನಡೆದರು. ದಾರಿಯಲ್ಲಿ ಕೃಷ್ಣನು ಯುಧಿಷ್ಠಿರನ ಅಪೇಕ್ಷೆಯಂತೆ ಪರಶುರಾಮನು ಮಾಡಿದ ಕ್ಷತ್ರಿಯ ಧ್ವಂಸ, ಕ್ಷತ್ರಿಯರ ನಾಶ, ಪುನರುತ್ಪತ್ತಿ ಇವುಗಳ ಬಗ್ಗೆ ಹೇಳಿದನು. ಎಲ್ಲರೂ ಭೀಷ್ಮನ ಸಮೀಪಕ್ಕೆ ಬಂದು ಅವನ ಬಗ್ಗೆ ವಿಚಾರಿಸಿದರು. ಭೀಷ್ಮನು ಕೃಷ್ಣನನ್ನು ಸ್ತುತಿಸಿದನು. ಕೃಷ್ಣನು ಯುಧಿಷ್ಠಿರನಿಗೆ ಧರ್ಮದ ಬಗ್ಗೆ ಉಪದೇಶ ಮಾಡುವಂತೆ ಭೀಷ್ಮನಿಗೆ ಹೇಳಿದನು. ಭೀಷ್ಮನು ಧರ್ಮೋಪದೇಶ ಮಾಡಲು ಕೃಷ್ಣನ ಎದುರಿಗೆ ತಾನು ಅಸಮರ್ಥನೆಂದು ಧರ್ಮರಾಜನಿಗೆ ಕೃಷ್ಣನೇ ಉಪದೇಶ ಮಾಡಬೇಕೆಂದು ಹೇಳಿದನು. ಕೃಷ್ಣನು ಭೀಷ್ಮನಿಗೆ ವರಪ್ರದಾನ ಮಾಡಿ ಉಪದೇಶ ಮಾಡಲು ಬೇಕಾದ ಸಾಮರ್ಥ್ಯವನ್ನು ಕೊಟ್ಟನು. ಉಪದೇಶ ಮಾಡುವಾಗ ದೇಹದ ಯಾವ ಬಾಧೆಯೂ ಇರದಂತೆ ವರವನ್ನಿತ್ತನು. ಅಂದು ರಾತ್ರಿ ಎಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಮರುದಿನ ಬೆಳಗ್ಗೆ ರಥಗಳಲ್ಲಿ ಕುಳಿತು ಕುರುಕ್ಷೇತ್ರವನ್ನು ತಲುಪಿ ಬಾಣದ ಹಾಸಿಗೆಯಲ್ಲಿ ಮಲಗಿದ್ದ ಭೀಷ್ಮನ ಬಳಿಗೆ ಬಂದು ಸೇರಿದರು. ಭೀಷ್ಮನ ಬಳಿಗೆ ಹೋಗಲು ಧರ್ಮರಾಜನು ಹೆದರಿದನು. ಭೀಷ್ಮನು ಧರ್ಮರಾಜನಿಗೆ ಆಶ್ವಾಸನೆಯನ್ನು ಕೊಟ್ಟು ಹತ್ತಿರ ಬರುವಂತೆ ಹೇಳಿದನು. ಯುಧಿಷ್ಠಿರನು ಕೃಷ್ಣನಿಗೂ ಭೀಷ್ಮನಿಗೂ ನಮಿಸಿದನು. ರಾಜಧರ್ಮದ ಬಗ್ಗೆ ಉಪದೇಶ ಮಾಡುವಂತೆ ಭೀಷ್ಮನನ್ನು ಕೇಳಿದನು. ಭೀಷ್ಮನು ಧರ್ಮಕ್ಕೆ ನಮಸ್ಕರಿಸಿ, ಕೃಷ್ಣನಿಗೆ ನಮಸ್ಕರಿಸಿ, ಅಲ್ಲಿದ್ದ ಬ್ರಾಹ್ಮಣರಿಗೆ ನಮಸ್ಕರಿಸಿ ಸನಾತನವಾದ ಧರ್ಮದ ಬಗ್ಗೆ ಹೇಳಿದನು. ರಾಜನು ಯಾವಾಗಲೂ ಪುರುಷಾರ್ಥಗಳನ್ನು ಪಡೆದುಕೊಳ್ಳಲು ಪ್ರಯತ್ನಿಸಬೇಕು. ರಾಜನ ಕಾರ್ಯಸಿದ್ಧಿಗೆ ಸತ್ಯವೇ ಕಾರಣವಾಗುತ್ತದೆ. ರಾಜನು ಸತ್ಯನಿಷ್ಠನಾಗಿರಬೇಕು. ರಾಜನು ಅತ್ಯಂತ ಮೃದು ಸ್ವಭಾವದವನಾಗಿರಬಾರದು. ಹಾಗೆಯೇ ಅತಿ ತೀಕ್ಷ್ಣ ಪ್ರಭಾವವನ್ನು ಹೊಂದಿರಕೂಡದು. ರಾಜನು ಸೇವಕರಿಗೆ ಹೆಚ್ಚು ಸಲಿಗೆಯನ್ನು ಕೊಡಕೂಡದು. ಅಂತಹವರು ರಾಜನ ಕಾರ್ಯವನ್ನು ಹಾಳು ಮಾಡುತ್ತಾರೆ. ಪ್ರಜೆಗಳ ರಕ್ಷಣೆಯೇ ರಾಜರ ಸನಾತನ ಧರ್ಮ. ರಾಜ್ಯದ ರಕ್ಷಣೆಯನ್ನು ಚೆನ್ನಾಗಿ ಮಾಡಬೇಕು ಎಂದು ಹೇಳಿದನು. ಮಾರನೆಯ ದಿನ ಭೀಷ್ಮನು ಯುಧಿಷ್ಠಿರಾದಿಗಳಿಗೆ ವರ್ಣಧರ್ಮಗಳ ಬಗ್ಗೆ, ಆಶ್ರಮ ಧರ್ಮಗಳ ಬಗ್ಗೆ ಮತ್ತು ಎಲ್ಲ ವರ್ಣದವರ ಮತ್ತು ಆಯಾ ಆಶ್ರಮದ ಧರ್ಮ ಮತ್ತು ಕರ್ತವ್ಯ ಪಾಲನೆಯ ಬಗ್ಗೆ ವರ್ಣಿಸಿದನು. ರಾಜಧರ್ಮದ ಶ್ರೇಷ್ಠತೆಯನ್ನು ತಿಳಿಸಿ ಎಲ್ಲ ಧರ್ಮಗಳಿಗಿಂತಲೂ ರಾಜಧರ್ಮವು ಶ್ರೇಷ್ಠವಾದುದು ಎಂದನು. ಎಲ್ಲ ಆಶ್ರಮ ಧರ್ಮಗಳು ಕ್ಷಾತ್ರ ಧರ್ಮದಲ್ಲಿ ಪ್ರತಿಷ್ಠಿತವಾಗಿದೆ. ರಾಜಧರ್ಮದ ಪಾಲನೆ ಮಾಡುವುದರಿಂದಲೇ ನಾಲ್ಕು ಆಶ್ರಮ ಧರ್ಮಗಳು ಫಲಿಸುತ್ತವೆ. ರಾಷ್ಟ್ರ ರಕ್ಷಣೆಯಲ್ಲಿ ರಾಜನು ಹೆಚ್ಚು ಜಾಗರೂಕನಾಗಿರಬೇಕು. ರಾಜನು ಇಲ್ಲದಿರುವ ಜಾಗಗಳಲ್ಲಿ ಪ್ರಜೆಗಳಿಗೆ ತೊಂದರೆ ಉಂಟಾಗುತ್ತದೆ. ರಾಜನಿರುವ ರಾಷ್ಟ್ರಗಳಲ್ಲಿ ಪ್ರಜೆಗಳು ಸುಖವಾಗಿರುತ್ತಾರೆ.
ರಾಜನಾದವನು ಯಾರೊಡನೆಯೂ ಕಟುವಾದ ಮಾತುಗಳನ್ನಾಡಬಾರದು. ರಾಜನು ಆಸ್ತಿಕನಾಗಿಯೂ ದಯಾಪರನಾಗಿಯೂ ಧರ್ಮ ಮಾರ್ಗ ಅನುಸರಿಸುತ್ತಲೂ ಪ್ರಿಯಭಾಷಿಯಾಗಿಯೂ ದಾನಶೀಲನು ಸಾಹಸಿಯೂ ದಕ್ಷನಾಗಿಯೂ ಸ್ತ್ರೀಯರಲ್ಲಿ ಹೆಚ್ಚು ಅನುರಕ್ತನಾಗದೆಯೂ ಗುರುಜನರ ಸೇವೆ ಮಾಡುತ್ತಲೂ ದೇವತಾರ್ಚನೆಯಲ್ಲಿ ನಿರತನಾಗಿಯೂ ನ್ಯಾಯವಾದ ರೀತಿ ಹಣ ಸಂಗ್ರಹ ಮಾಡುತ್ತಲೂ ಕಾರ್ಯಕುಶಲವಾಗಿಯೂ ಇರಬೇಕು. ಧರ್ಮದ ಮೂಲಕ ಪ್ರಜಾ ಪರಿಪಾಲನೆ ಮಾಡುವುದೇ ರಾಜನ ಮುಖ್ಯ ಧರ್ಮ. ರಾಜನು ವಿದ್ವಾಂಸನಾದ ಪುರೋಹಿತರನ್ನು ಇಟ್ಟುಕೊಳ್ಳಬೇಕು. ಬ್ರಾಹ್ಮಣ ಕ್ಷತ್ರಿಯರು ಜೊತೆಗೂಡಿ ಅನ್ಯೋನ್ಯವಾಗಿದ್ದರೆ ಅದು ರಾಷ್ಟ್ರಕ್ಕೆ ಲಾಭ. ಆಪತ್ಕಾಲದಲ್ಲಿ ಆತ್ಮರಕ್ಷಣೆಗಾಗಿ ಬೇರೆ ವೃತ್ತಿಯ ಅವಲಂಬನೆ ಮಾಡಬಹುದು. ಎಲ್ಲ ವರ್ಣದವರು ಶಸ್ತ್ರಧಾರಣೆ ಮಾಡಬಹುದು. ರಾಜನು ಮಿತ್ರರನ್ನು ಶತ್ರುಗಳನ್ನು ಸರಿಯಾಗಿ ಗುರುತಿಸಬೇಕು. ಬುದ್ಧಿವಂತ, ಸಮರ್ಥ, ದಯಾಳು, ಸದಾ ಅರಮನೆಯಲ್ಲಿ ಇರಲು ಇಚ್ಛೆ ಇವುಗಳನ್ನು ಉಳ್ಳವನನ್ನು ಮಂತ್ರಿಯಾಗಿ ಮಾಡಿಕೊಳ್ಳಬೇಕು. ರಾಜನು ಮಂತ್ರಿಗಳನ್ನು ಪರೀಕ್ಷಿಸುವುದರಲ್ಲಿ ತಜ್ಞನಾಗಿರಬೇಕು. ಗುಪ್ತ ಸಲಹೆಗಳನ್ನು ಸರಿಯಾದ ಅಧಿಕಾರಿಗಳಿಂದ ತೆಗೆದುಕೊಳ್ಳಬೇಕು. ರಾಜನು ರಾಷ್ಟ್ರದ ರಕ್ಷಣೆ ಮತ್ತು ಬೊಕ್ಕಸದ ವೃದ್ಧಿಗೆ ಉಪಾಯಗಳನ್ನು ತಿಳಿದುಕೊಂಡಿರಬೇಕು ಎಂಬುದಾಗಿ ಹೇಳಿ ಭೀಷ್ಮನು ವಿಜಯವನ್ನು ಸಾಧಿಸಲು ರಾಜನು ಧರ್ಮ ಮಾರ್ಗದ ವ್ಯವಹಾರಗಳು ಮತ್ತು ಯುದ್ಧ ನೀತಿಗಳನ್ನು ತಿಳಿದಿರಬೇಕೆಂದು ಅವುಗಳ ಬಗ್ಗೆ ವರ್ಣಿಸಿ ಹೇಳಿದನು. ರಾಜನು ಕಪಟರಹಿತವಾದ ವ್ಯವಹಾರಗಳನ್ನು ನಡೆಸಬೇಕು. ರಾಜನು ತನ್ನಲ್ಲಿ ಅನುರಕ್ತರಾದವರು ಯಾರು, ಭಯದಿಂದ ವಿನೀತರಾಗಿರುವವರು ಯಾರು, ಅನುರಕ್ತರಾಗದೆ ಭಯವೂ ಪಡದೆ ನಿರ್ಲಿಪ್ತರಾಗಿರುವವರು ಯಾರು ಎಂದು ತಿಳಿದುಕೊಳ್ಳಬೇಕು. ಈ ವಿಚಾರವಾಗಿ ಒಂದು ಕಥೆ ಇದೆ. ಒಂದು ಕಾಡಿನಲ್ಲಿ ಒಬ್ಬ ಋಷಿಯು ವಾಸ ಮಾಡಿಕೊಂಡಿದ್ದನು. ಅವನು ಬಹಳ ಮೃದು ಸ್ವಭಾವದವನಾಗಿದ್ದನು. ಕಾಡಿನಲ್ಲಿದ್ದ ಹುಲಿ, ಸಿಂಹ, ಚಿರತೆ ಇತ್ಯಾದಿ ಕಾಡು ಪ್ರಾಣಿಗಳು ಅವನಲ್ಲಿ ಸ್ನೇಹದಿಂದ ಇದ್ದವು. ಒಂದು ನಾಯಿ ಅವನ ಬಳಿಯೇ ಯಾವಾಗಲೂ ಇರುತ್ತಾ ಅವನು ಹಾಕುವ ಹಣ್ಣು, ಹಂಪಲು, ಗೆಡ್ಡೆ ಗೆಣಸುಗಳನ್ನು ತಿಂದುಕೊಂಡು ಕೃಶವಾಗಿ ಅಲ್ಲೇ ಇರುತ್ತಿತ್ತು. ಒಂದು ದಿನ ಒಂದು ಚಿರತೆ ಬಹಳ ಹಸಿವಿನಿಂದ ಬಳಲಿದ್ದು ಏನೂ ಆಹಾರ ಸಿಗದೆ ಆ ನಾಯಿಯನ್ನು ತಿನ್ನಲು ಹತ್ತಿರ ಬಂದಿತು. ನಾಯಿಯು ಋಷಿಯ ಮೊರೆ ಹೊಕ್ಕಿತು. ಋಷಿಯು ತನ್ನ ತಪೋಬಲದಿಂದ ನಾಯಿಯನ್ನು ಚಿರತೆಯನ್ನಾಗಿ ಮಾಡಿದನು. ಹಸಿದಿದ್ದ ಚಿರತೆಯು ಈ ಚಿರತೆಯನ್ನು ನೋಡಿ ಹಾಗೆಯೇ ಹೊರಟು ಹೋಯಿತು. ಸ್ವಲ್ಪ ದಿನಗಳ ನಂತರ ಅಲ್ಲಿಗೆ ಒಂದು ಹುಲಿಯು ಚಿರತೆಯನ್ನು ಅಟ್ಟಿಸಿಕೊಂಡು ಬಂದಿತು. ಋಷಿಯು ಚಿರತೆಯನ್ನು ಹೆಬ್ಬುಲಿಯಾಗಿ ಮಾಡಿದನು. ಅಲ್ಲಿಗೆ ಬಂದ ಹೊಸ ಹುಲಿ ಹೊರಟು ಹೋಯಿತು. ಆದರೆ ಈ ಹುಲಿಗೆ ಋಷಿಯು ಹಾಕುತ್ತಿದ್ದ ಸಾತ್ವಿಕ ಆಹಾರ ಹಿಡಿಸಲಿಲ್ಲ. ಜಿಂಕೆಗಳನ್ನು ಹೊಡೆದುಕೊಂಡು ತಿಂದು ಋಷಿಯ ಬಳಿ ಇರುತ್ತಿತ್ತು. ಹೀಗಿರಲು ಒಂದು ದಿನ ಮದ ಬಂದ ಆನೆಯೊಂದು ಅಲ್ಲಿಗೆ ಬಂದಿತು. ಹುಲಿಯು ಹೆದರಿತು. ಋಷಿಯು ಹುಲಿಯನ್ನು ಆನೆಯನ್ನಾಗಿ ಮಾಡಿದನು. ಮುಂದೊಂದು ದಿನ ಈ ಆನೆಯನ್ನು ತಿನ್ನಲು ಹಸಿದ ಶರಭವು ಬಂದಿತು. ಋಷಿಯು ಸಿಂಹವನ್ನು ಶರಭನನ್ನಾಗಿ ಮಾಡಿದನು. ಅದನ್ನು ನೋಡಿ ಅಲ್ಲಿಗೆ ಬಂದಿದ್ದ ಹೊಸ ಶರಭವು ಹೊರಟು ಹೋಯಿತು. ಶರಭವು ಯಾರ ಹೆದರಿಕೆಯೂ ಇಲ್ಲದೆ ಅಲ್ಲಿಯೇ ಇರುತ್ತಿತ್ತು. ಒಂದು ದಿನ ಹಸಿವಿನಿಂದ ಕೂಡಿ ಏನೂ ತಿನ್ನಲು ಸಿಗದೆ ಋಷಿಯನ್ನೇ ತಿನ್ನಲು ನಿಶ್ಚಯಿಸಿತು. ಋಷಿಗೆ ಅದು ತಪಶಕ್ತಿಯಿಂದ ತಿಳಿಯಿತು.
ತಾನು ರಕ್ಷಣೆ ಕೊಟ್ಟ ನಾಯಿಯು ಈಗ ಶರಭವಾಗಿ ತನ್ನನ್ನೇ ತಿನ್ನಲು ಬಯಸಿದ್ದನ್ನು ತಿಳಿದು ಋಷಿಯು ಶರಭನನ್ನು ಮೊದಲಿನಂತೆ ನಾಯಿಯನ್ನಾಗಿ ಪರಿವರ್ತಿಸಿದನು. ನಾಯಿಯು ವೈರಾಗ್ಯ ದೈನ್ಯದಿಂದ ಋಷಿಯ ಬಳಿಗೆ ಬಂದಿತು. ಆದರೆ ಋಷಿಯು ಅದನ್ನು ನಂಬದೆ ತನ್ನ ಆಶ್ರಮದಿಂದ ದೂರಕ್ಕೆ ಓಡಿಸಿದನು. ರಾಜನು ಭೃತ್ಯರನ್ನು ಮೊದಲು ಪರೀಕ್ಷಿಸಿ ಅವರನ್ನು ಕೆಲಸಕ್ಕೆ ಇಟ್ಟುಕೊಳ್ಳಬೇಕು. ರಾಜರು ಯಜ್ಞ, ದಾನ, ಪಾಪ ಮಾಡಿದವರಿಗೆ ಶಿಕ್ಷೆ ಕೊಡುವುದು, ಸಜ್ಜನರನ್ನು ಆದರಿಸುವುದು ಇವುಗಳಿಂದ ದೋಷಗಳನ್ನು ಕಳೆದುಕೊಂಡು ಶುದ್ಧವಾಗುತ್ತಾರೆ. ರಾಜನು ಯುದ್ಧದಲ್ಲಿ ಭಯರಹಿತನಾಗಿರಬೇಕು. ಯಾವಾಗಲೂ ವಿಜಯ ಗಳಿಸುವುದಕ್ಕಾಗಿ ಪ್ರಯತ್ನ ಪಡಬೇಕು. ಶೂರರಾದ ವೀರರಿಗೆ ಸ್ವರ್ಗವು ಅವರು ಮಾಡುವ ತ್ಯಾಗದಿಂದಲೇ ಲಭಿಸುತ್ತದೆ. ಅಂಥ ವೀರನು ಸನ್ಮಾನ್ಯನು. ರಾಜನು ಗುಪ್ತಚಾರರ ಮೂಲಕ ಶತ್ರು ಪಕ್ಷದಲ್ಲಿ ಭೇದವನ್ನುಂಟು ಮಾಡಿ ಹಣ ಕೊಟ್ಟು ಶತ್ರು ಪಕ್ಷದ ಸೈನಿಕರನ್ನು ತನ್ನ ಕಡೆಗೆ ತೆಗೆದುಕೊಳ್ಳಬೇಕು. ತನ್ನ ಶತ್ರುವು ಅತ್ಯಂತ ಬಲಿಷ್ಠನಾಗಿದ್ದರೆ ರಾಜನು ಅಂತಹವನ ಸ್ನೇಹ ಮಾಡಿಕೊಳ್ಳಬೇಕು. ಗಣರಾಜ್ಯದಲ್ಲಿ ಸೈನಿಕರಿಗೆ ಕಾಲಕ್ಕೆ ಸರಿಯಾಗಿ ಭೋಜನ, ವಸತಿ, ಸಂಬಳಗಳನ್ನು ಒದಗಿಸಬೇಕು. ಗಣರಾಜ್ಯದವರು ಸಂಘ ಜೀವನವನ್ನು ನಡೆಸಬೇಕು. ತಾಯಿ, ತಂದೆ, ಗುರುಗಳ ಶುಶ್ರೂಷೆಯು ಬಹಳ ಮುಖ್ಯವಾದ ಧರ್ಮಾಚರಣೆಯಾಗಿರುತ್ತದೆ. ಅವರೊಂದಿಗೆ ಸದ್ವ್ಯವಹಾರದಿಂದ ವರ್ತಿಸಬೇಕು. ಪ್ರಜೆಗಳನ್ನು, ಜಗತ್ತನ್ನು ಧರ್ಮವೇ ಧರಿಸಿದೆ. ಶ್ರೀಹರಿಯನ್ನು ಆಶ್ರಯಿಸಿ ದುಃಖಗಳನ್ನು ದಾಟಬೇಕು. ರಾಜನು ಯೋಗ್ಯ ಪುರುಷರನ್ನು ಹುಡುಕುವುದು ಬಹಳ ಕಷ್ಟ. ಸಮರ್ಥನಾದವನು, ಸಂದೇಹಕ್ಕೆ ಅವಕಾಶ ಕೊಡದೇ ಇರುವವನು ನೂರರಲ್ಲಿ ಒಬ್ಬನಿರಬಹುದು. ಒಳ್ಳೆಯ ಸಹಾಯಕರು ಇದ್ದರೆ ರಾಜನು ಇಡೀ ಭೂಮಂಡಲವನ್ನು ಶಾಸನ ಮಾಡಬಹುದು. ಮೂರ್ಖನಾದವನು ಹೇಳುವ ನಿಂದಾವಾಕ್ಯಗಳನ್ನು ರಾಜನು ಸಹಿಸಿಕೊಳ್ಳಬೇಕು. ರಾಜಧರ್ಮವನ್ನು ಚೆನ್ನಾಗಿ ತಿಳಿದುಕೊಂಡು ಅದರಂತೆ ನಡೆಯುವ ರಾಜನು ಬೇಗ ಫಲವನ್ನು ಪಡೆಯುತ್ತಾನೆ.